Kaatera ಕುದುರೆಯ ನೆನಪಿಗೆ ಟೈಟಲ್ ಇಡಲಾಗಿತ್ತು ಅಂತ ಟಿವಿ ನೈನ್ಗೆ ಮದಗಜ ನಿರ್ದೇಶಕ ಮಹೇಶ್ EXCLUSIVE ಹೇಳಿಕೆ ನೀಡಿದ್ದಾರೆ. ಕಾಟೇರ ಟೈಟಲ್ ವಿವಾದಕ್ಕೆ ಸಂಬಂಧಪಟ್ಟಂತೆ ಮದಗಜ ನಿರ್ದೇಶಕ ಮಹೇಶ್ ಹೇಳಿದ್ದಾರೆ. ನಟ ದರ್ಶನ್ ಬಳಿ ಕಾಟೇರ ಅನ್ನೋ ಕುದುರೆ ಇತ್ತು, ಅದರ ನೆನಪಿಗಾಗಿ ಟೈಟಲ್ ಇಟ್ಟಿದ್ದು ಅಂತ ಹೇಳಿದ್ದಾರೆ.
ದರ್ಶನ್ ಸರ್ ಒಂದು ಟೈಟ್ಲ್ ವಿಚಾರಕ್ಕೆ ತುಂಬ ಅಂದರೆ ಸ್ಪಷ್ಟತೆಯನ್ನು ಕೊಡೋದ್ರ ಜೊತೆಗೆ ಒಂದು ರೀತಿ ಆಕ್ರೋಶದಲ್ಲೂ ಕೂಡ ಆ ಮಾತುಗಳನ್ನು ಹೇಳಿದರು. ನೀವು ಕೂಡ ವೇದಿಕೆ ಮೇಲೆ ಸಡನ್ನಾಗಿ ಕರೆದ್ರು. ಸೊ ಆ ಘಟನೆ ಹೆಂಗಿತ್ತು?
ಅವ್ರು ಏನು ಮಾಡ್ತಾರೆ, ಬಾಸ್ ಯಾವಾಗಲೂ ಒಂದು ಗುಣ ಅಂತ ಹೇಳಿದ್ರೆ ಅವ್ರು ಸುಮ್ಮನೆ ಏನೂ ಮಾತಾಡಲ್ಲ, ಏನಾರ ಆಗಲಿ ಸಾಕ್ಷಿ ಇಟ್ಕೊಂಡೇ ಮಾತಾಡ್ತಾರೆ. ಸೊ ಸಡನ್ ನನ್ನ ಕರೆದಾಗ ನನಗೆ ಇದಾಯಿತು. ಏನು ಹೇಳಬೇಕು ಅಂತ ಹೇಳಿದಾಗ ನನಗೆ ಏನು ನಡೆದಿದ್ದೆ ಅವತ್ತು ಅದನ್ನು ನಾನು ಅದನ್ನು ಮಾತ್ರ ನಾನು ಹೇಳಿದ್ದೀನಿ ಅವತ್ತು. ಬಾಸ್ ಅದನ್ನೇ ಹೇಳಕ್ಕೆ ಹೇಳಿದರು. ಡೈರೆಕ್ಟ್ರ್ ಏನು ಹೇಳಿದೆ ಹೇಳಿ ವೇದಿಕೆ ಮೇಲೆ ಹೇಳಿದರು. ನಾನು ಅದು ಹೇಳಿದ್ದೀನಿ ನೀಟಾಗಿ ಇವತ್ತು ಹೇಳ್ತಾ ಇದ್ದೀನಿ. ಮದಗಜ ಟೈಟ್ಲ್ ಇದ್ದಿದ್ದು ರಾಮಮೂರ್ತಿ ಸರ್ ಹತ್ರ, ಕಾಟೇರ ಟೈಟ್ಲ್ ಇದ್ದಿದ್ದು ಉಮಾಪತಿ ಸರ್ ಹತ್ರ. ಎರಡು ಟೈಟ್ಲನ್ನ ಎಕ್ಸ್ಚೇಂಜ್ ಮಾಡಿಸಿದ್ದು ದರ್ಶನ್ ಸರ್. ಆದರೆ ಕಾಟೇರ ಟೈಟ್ಲು ರಿಜಿಸ್ಟ್ರೇಷನ್ ಮಾಡಿಸಿದ್ದು ಅವತ್ತು ದರ್ಶನ್ ಸಾರು ಉಮಾಪತಿ ಫಿಲಮ್ ಉಮಾಪತಿ ಫಿಲಮ್ಸಲ್ಲಿ. ಆ ಟೈಟ್ಲನ್ನ ರಾಮಮೂರ್ತಿ ಅವ್ರು ಕೊಟ್ಬಿಟ್ಟು ಮದಗಜ ಟೈಟ್ಲನ್ನ ನೀವು ತಗೊಳ್ಳಿ ಅಂಥೇಳಿ, ಇಬ್ಬರು ನಿರ್ಮಾಪಕರು ನಮ್ಮವರೇ ಅಂಥೇಳಿ ಎಕ್ಸ್ಚೇಂಜ್ ಮಾಡಿಸಿ ಬಂತು. ಅದಾದ ನಂತರ ಇವಾಗ ಮತ್ತೆ ಆ ಟಾಪಿಕ್ಕು ಓಪನ್ ಆದಾಗ ಇವತ್ತು ರಿಯಾಕ್ಟ್ ಮಾಡಿದ್ದಾರೆ. ಅದಕ್ಕೆ ಸಾಕ್ಷಿ ಸಮೇತ ರಿಯಾಕ್ಟ್ ಮಾಡಿದ್ದಾರೆ ಬಾಸ್.
ಈಗ ಇರುವಂತಹ ಗೊಂದಲ ಸ್ಪಷ್ಟವಾಗಿ ಒಂದು ಲೈನಲ್ಲಿ ಹೇಳುವಂಥದ್ದಾದ್ರೆ, ಈಗ ಕಾಟೇರ ಟೈಟ್ಲು ರಿಜಿಸ್ಟರ್ ಆಗಿರೋದು ಉಮಾಪತಿ ಅವ್ರ ಬ್ಯಾನರಲ್ಲಿ ಅನ್ನುವಂಥದ್ದು ಅಂದರೆ ಪ್ರೊಸೀಜರಲ್ಲಿ ನೋಡೋಕೆ ಹೊರಟ್ರೆ ಗೊತ್ತಾಗುತ್ತೆ. ಬಟ್ ಆದರೆ ದರ್ಶನ್ ಸರೇ ಆ ಟೈಟ್ಲನ್ನ ಚೆನ್ನಾಗಿದ್ದಂಥ ಸಂದರ್ಭದಲ್ಲಿ ಮಾಡಿದ್ದು ಅನ್ನುವಂಥದ್ದನ್ನು ಇವತ್ತು ಅವರು ಸ್ಪಷ್ಟಪಡಿಸಿದ್ದಾರೆ.
ಹೌದು ಸರ್, ಬಾಸೇ ಹೇಳಿದಾರಲ್ಲ ಮಾಡಿಸಿದ್ ನಾನೇ ಅಂತ. ಅವರು ಅಷ್ಟು ಯಾವತ್ತು ಅವ್ರು ನಾನೇ ಅಂತ ಯಾವತ್ತು ಹೇಳ್ಕೊಳ್ಳೋ, ಇವತ್ತು ಹೇಳ್ತಾವ್ರೆ ಅಂದರೆ ಅವ್ರ ಮನಸ್ಸು ನೋವಾಗಿದೆ ಅಂತ. ಸೊ ಅದು ಅವ್ರು ಒತ್ತಿ ಒತ್ತಿ ಹೇಳ್ತಾರಲ್ಲ ಆ ವಿಚಾರ, ಟೈಟ್ಲು ನಂದೇ ನಾನೇ ಅಂತ. ಅದಕ್ಕೆ ಸಂಬಂಧಪಟ್ಟ ಕಾಟೇರ ಅಂತ ಅವ್ರದ್ದು ಕುದುರೆ ಇತ್ತು, ಅವರು ಕೈ ಮೇಲೆ ಇದ್ದಂಥ ಹೆಸರು ಕುದುರೆ ಕಾಟೇರ ಅಂತ. ಮತ್ತು ಆ ಆ ನೇಮ್ನ ಇಟ್ಟರು ಅಂತ ನನಗೆ ಒಂದು ಸಲ ಗೊತ್ತಾಗಿತ್ತು. ಅದನ್ನು ನೆನಪಕ್ಕೋಸ್ಕರ ಇಡಬೇಕು ಅಂತೇಳಿ, ಚೆನ್ನಾಗಿದೆ ಅದು ಅಂತೇಳಿ ಕಾಟೇರ ಅಂತ ಟೈಟ್ಲ್ ಇಟ್ಟರು. ಆ ಕುದುರೆ ನೆನಪಿಗೋಸ್ಕರ ರಿಜಿಸ್ಟ್ರೇಷನ್ ಮಾಡಿಸಿದ್ದೆ ಕಾಟೇರ.
ರಿಜಿಸ್ಟರಲ್ಲಿ ಉಮಾಪತಿ ಅವ್ರ ಪರವಾಗಿದೆ, off the record Darshan sir ಹೇಳಿದ್ದು ಅನ್ನುವಂಥದ್ದು ಸ್ಪಷ್ಟ ಅಂತ.
ಹೌದು ಹೌದು, ಅಂದರೆ ದರ್ಶನ್ ಸರ್ ಹೇಳಿ ಕಾಟೇರ ರಿಜಿಸ್ಟ್ರೇಷನ್ ಮಾಡಿಸಿದ್ದು. ದರ್ಶನ್ ಸರ್ ಇದ್ದಂಥ ಒಂದು ಕುದುರೆ ಹೆಸರೇ ಕಾಟೇರ. ಅದು ಅವ್ರ ಜೊತೆ ಇತ್ತು ತುಂಬ ದಿನಗಳ ನಂತರ, ಸಾವಾದ ನಂತರ ಅದು ಕಾಟೇರ ಅನ್ನೋದು ಹಂಗೆ ಉಳ್ಕೊಂಡಿತ್ತು. ಸೊ ಆ ಟೈಟ್ಲನ್ನು ರಿಜಿಸ್ಟ್ರೇಷನ್ ಮಾಡಬೇಕು ಅಂತೇಳಿ ತರುಣ್ ಸರ್ಗೆ ಹೇಳ್ತಾರೆ. ತರುಣ್ ಸರ್ದು ಒಂದು ಬ್ಯಾನರಲ್ಲಿ ಎರಡರಿಂದ ಮೂರು ಸ ಟೈಟ್ಲ್ ಅಷ್ಟೇ ರಿಜಿಸ್ಟ್ರೇ ರಿಜಿಸ್ಟರ್ ಮಾಡೋಕ್ಕೆ ಸಾಧ್ಯ. ಓವರ್ಫ್ಲೋ ಇದ್ದಾಗ ನಮ್ಮದೇ ಬ್ಯಾನರಲ್ಲ ಅಂತ ಅವರು ಉಮಾಪತಿ ಫಿಲಮ್ಸಲ್ಲಿ ಮಾಡಿಸಿದ್ರು ಮಾಡಿಸಿದ್ರು. ಸೊ ಅದನ್ನು ತರುಣ್ ಸರ್ ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ ಅಷ್ಟೇ. ಅಂದರೆ ಹೇಳಿ ನಮ್ಮ ಮೊದಲೇ ಹೇಳಿ ಅಯೋಗ್ಯ ಟೈಟ್ಲ್ ಥರ. ಸೊ ಓನರ್ ನಾನು, ಅದ್ರ ಬಾಡಿಗೆ ತೊಗೊಂಡಿದ್ದು ಬೇರೆ ಅನ್ನೋ ಥರ ಇಲ್ಲಿ ಇದ್ದಿದ್ದು ಇದ್ದಿದ್ದು ಅಷ್ಟೇ.
ಕ್ಯಾಮ್ರಾ ಪರ್ಸನ್ ಬಾಲಾಜಿ ಜೊತೆ ಮಾಲ್ತೇಶ್ ಚೆಗ್ಗಿನ್, ಟಿವಿ ನೈನ್, ಬೆಂಗಳೂರು.